ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಈಗ ಭಾಳ ವರ್ಷಗಳ ಬೇಡಿಕೆಗಳಿತ್ತು ಇಂದಿರಾ ಕ್ಯಾಂಟೀನ್ ಆಗಬೇಕು ಅಂತ. ಸುಮಾರು 5 ಕೋಟಿ 70 ಲಕ್ಷ ಖರ್ಚು ಮಾಡಿ 2 ಇಂದಿರಾ ಕ್ಯಾಂಟೀನ್ ಆಯಿತು.
Bike taxi.
ಆಮೇಲೆ ನಿಗಮ ಮಂಡಳಿ ಮಾಡಬೇಕು ಅಂತ ಹೇಳಿದರು, ಅದನ್ನು ಮಾಡಿದ್ವಿ. ಅದಕ್ಕೆ ಹಣ ಕೂಡ ಕೊಟ್ಟಿದ್ದೀವಿ.
Bike taxi.
ಆಮೇಲೆ ಇನ್ನೂ ಅಡಿಷ್ನಲ್ಲು ಜೂನ್ನಲ್ಲಿ ಅಸೆಂಬ್ಲಿ ಆಗುತ್ತೆ. ಆ ಸಂದರ್ಭದಲ್ಲಿ ಅದಕ್ಕೆ ಇನ್ನೂ ಹೆಚ್ಚು ಹಣ ಬರೋ ರೀತಿ ನಾವು ಮಾಡ್ತೀವಿ. ಮತ್ತು ಅದೇ ರೀತಿ ಈ ಟ್ಯಾಕ್ಸಿ ಇತ್ತಲ್ಲ, bike taxi, ಅದು ಹಿಂದೆ ಕೊಟ್ಟಿದ್ದು ತಪ್ಪು ಅಂತ ಅದನ್ನು ವಿತ್ಡ್ರಾ ಮಾಡಿದ್ದೀವಿ.
Bike taxi electric.
ಕೋರ್ಟಲ್ಲಿ ಒಂದು ಕೇಸ್ ಇದೆ. ಕೋರ್ಟ್ ಕೇಸ್ ಕ್ಲಿಯರ್ ಆದ ಮೇಲೆ ಅದು ಸಂಪೂರ್ಣವಾಗಿ ಅದನ್ನು ನಮ್ಮ ಅಧಿಕಾರಿಗಳು ಏನು ಬೇಕೋ ಅದನ್ನು ಮಾಡ್ತಾರೆ. ಮತ್ತು ಟ್ಯಾಕ್ಸು ಎಲ್ಲ ಹಾಕಿದ್ರಲ್ಲ, ಅದೆಲ್ಲ ಕೂಡ ವಿತ್ಡ್ರಾ ಮಾಡ್ಕೊಂಡಿದ್ದೀವಿ. ಮತ್ತು ಆ್ಯಪು ಬೇರೆ ತರಬೇಕು ಅಂತ ಹೇಳಿದ್ದೀವಿ.
ಆ್ಯಪ್ ಬರ್ತದೆ.
ಎಲ್ಲ ರೆಡಿ ಆಗಿದೆ ಆ್ಯಪು. ಪಬ್ಲಿಕ್ಗೆ ಯಾರ್ಯಾರು ಪಾರ್ಟಿಸಿಪೇಟ್ ಮಾಡ್ತೀರೋ ಮಾಡಿ ಅಂತ ಹೇಳಿದ್ವಿ. ನಡೆಸೋದು ನಾವೇ, ಆದರೆ ಮ್ಯಾನೇಜ್ ಮಾಡಬೇಕಲ್ಲ. ಕರೆದಿದ್ವಿ. ಅವರು ಏನೇನೋ ಕೆಲವೆಲ್ಲ ಸಲಹೆ ಸೂಚನೆಗಳೆಲ್ಲ ಕೊಟ್ಟಿದ್ದಾರೆ. ಅದನ್ನೆಲ್ಲ ತಗೊಂಡು ನಾವು ಈ ಚುನಾವಣೆ ಆದಮೇಲೆ ಆ್ಯಪು ಬಿಡುಗಡೆ ಮಾಡ್ತೀವಿ. ಆಗೇನಾಗುತ್ತೆ, ಇವರಿಗೆ ಆಟೋ ಮತ್ತು ಟ್ಯಾಕ್ಸಿ ಚಾಲಕರಿಗೂ ಕೂಡ ಈಗೇನು ಕಮಿಷನ್ ಕೊಡ್ತಾ ಇದ್ದಾರೆ, ತೀರಾ ಕಡಿಮೆ ಆಗೋಗುತ್ತೆ. ನೋ ಲಾಸ್ ನೋ ಪ್ರಾಫಿಟಲ್ಲಿ ನಡೆಸುವಂಥದ್ದು. ಮತ್ತು ಅದೇ ರೀತಿ ಅಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೆ, ಸರ್ಚಾರ್ಜು ಕ್ಯಾನ್ಸಲೇಷನ್ ಆದರೆ ಆ ಕಸ್ಟಮರ್ ಮೇಲೆ ಹೋಗ್ತಿತ್ತು. ಅದೆಲ್ಲ ಕೂಡ ಇರೋದಿಲ್ಲ ನಮ್ಮಲ್ಲಿ ಆ್ಯಪ್ ಎಲ್ಲ ಬಂದರೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.